Hello, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel GAYU'S GLITZ. ನೀವೆಲ್ಲರೂ ಕ್ಯೂರಿಯಾಸಿಟಿಯಿಂದ ವೆಯ್ಟ್ ಮಾಡ್ತಾ ಇರ್ತೀರಾ ನಾನು ಏನು ಶಾಪಿಂಗ್ ಮಾಡಿದೆ ಶಿವಮೊಗ್ಗಕ್ಕೆ ಹೋದಾಗ ಅಂತ. ಸೊ ಅದನ್ನು ತೋರಿಸ್ಬಿಟ್ಟು ಈ vlogನ ಇನ್ಫಾರ್ಮೇಟಿವ್ ಆಗಿ ಸ್ವಲ್ಪ ಮಾಡೋಣ ಅಂತ ಹೇಳಿ vlog ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕಂಪ್ಲೀಟಾಗಿ ನೋಡಿ, ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಬಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಒಂದು ಸಿಹಿ ಸುದ್ದಿ ಕೂಡ ಇದೆ. ಗುಡ್ ನ್ಯೂಸ್ ಏನು ಅಂದರೆ, ಈ ಸಲ ನಮ್ಮ ಈವೆಂಟ್ ಬ್ಯಾಂಗ್ಳೂರಿನ ಯೂನಿವರ್ಸಿಟಿ ಅಲ್ಲಿರೋ ಮೇ 4ನೇ ತಾರೀಕು ಭಾನುವಾರ. ಮಿಸ್ ಮಾಡದೆ ಬನ್ನಿ. ನಿಮ್ಮೆಲ್ಲರನ್ನು ಭೇಟಿ ಮಾಡಲಿಕ್ಕೆ ನಾವು ಕಾತುರದಿಂದ ಕಾಯ್ತಾ ಇರ್ತೀವಿ. ಸುಮಾರು 4ರಿಂದ 5 ತಿಂಗಳಾಯಿತು ನಾವು ಯಾವುದೇ ಒಂದು ಕುಟುಂಬ ಸಮ್ಮೇಳನ ಮಾಡಲೇ ಇಲ್ಲ, ಈವೆಂಟ್ನ ಆರ್ಗನೈಸ್ ಮಾಡಲಿಲ್ಲ. ಕಾರಣ ಮಕ್ಕಳ ಎಕ್ಸಾಮ್, ಬ್ಯುಸಿ ಸ್ಕೆಡ್ಯೂಲ್ ಇದ್ದಿದ್ರಿಂದ. ಸ್ವಲ್ಪ ಜನ 10th exam, ಸ್ವಲ್ಪ ಜನ PU exam. So ಈ ಎಕ್ಸಾಮ್ ಬ್ಯುಸಿಯಲ್ಲಿ ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ, ಬೇಡ ಮಕ್ಳಿಗೆ ಡಿಸ್ಟರ್ಬ್ ಆಗುತ್ತೆ, ತಂದೆ ತಾಯಂದ್ರಿಗೆ ಡಿಸ್ಟರ್ಬ್ ಆಗುತ್ತೆ ಅಂದ್ಕೊಂಡು ನಾವು ಒಂದು ಲಾಂಗ್ ಬ್ರೇಕ್ ತೊಗೊಂಡ್ಬಿಟ್ವಿ. ಸೊ ಈ ಸಲದ ಈವೆಂಟ್ ನಮ್ಮ ಕಲಾಗ್ರಾಮ ನಾಗರ್ಬಾವಿಯಲ್ಲಿರುವಂಥ ಯೂನಿವರ್ಸಿಟಿ ಕ್ಯಾಂಪಸಲ್ಲಿರೋ ಕಲಾಗ್ರಾಮದಲ್ಲಿ ಗ್ರೌಂಡಲ್ಲಿ ನಮ್ಮ ಈ ಸಲದ GAYU'S GLITZ ಕುಟುಂಬ ಸಮ್ಮೇಳನ ಇರುತ್ತೆ. ಮಿಸ್ ಮಾಡದೆ ನೀವೆಲ್ಲರೂ ಬರ್ತೀರಾ ಅಂತ ಅನ್ಕೋತೀನಿ. ಸೊ ನಾನೇನು ಶಾಪಿಂಗ್ ಮಾಡಿದೆ ಬನ್ನಿ ತೋರಿಸ್ತೀನಿ. ಸ್ಪೆಕ್ಸ್ ಏನು ನಾವು ಯೂಸ್ ಮಾಡ್ತೀವಲ್ಲ, ನಾನು ಈ ಥರದ್ದು ಇತ್ತು, ಕಳ್ಕೊಂಡಿದ್ದೆ, ಎಲ್ಲೋ ಇಟ್ಟು ಬಂದು ಕಳ್ಕೊಂಡಿದ್ದೆ. ತುಂಬ ರಿಕ್ವೆಸ್ಟ್ ಮಾಡ್ತಿದ್ದೆ, ಈ ಸರಿ ಬಂದಿತ್ತು, 3 ಎತ್ಕೊಂಡ್ಬಂದೆ. ಮನೆಯವ್ರಿಗೆ ಒಂದು ಬೇಕು, ಕಾರಲ್ಲಿ ಒಂದು ಇಡ್ತಾರೆ ಸನ್ ಗ್ಲಾಸಸ್ ಇಡಲಿಕ್ಕೆ. ನನ್ನ ಬ್ಯಾಗಲ್ಲಿ ಒಂದು ಯಾವಾಗಲೂ ನನಗೆ ನಿಮ್ಗೆ ಗೊತ್ತು ಶಾರ್ಟ್ ಸೈಟ್ ಇರೋದ್ರಿಂದ ನಾನು ಒಂದು ಯೂಸ್ ಮಾಡ್ತೀನಿ. ಸೊ 3 ಮೊಬೈಲ್ ಪೌಚಸ್, ಒಳಗಡೆ ಫೋಮ್ ಇರುತ್ತೆ. ಸೊ ಹಾಗಾಗಿ ಯಾವ ಗ್ಲಾಸ್ ಏನೂ ಆಗಲ್ಲ, ತುಂಬ ಕ್ಲೀನಾಗಿರುತ್ತೆ. ಹಾಗೆ ಇದರ ಬೆಲೆ ಬಂದು 145 ರೂಪಾಯಿ. ತುಂಬ ಥಿಕ್ಕಾಗಿದೆ ಒಳಗಡೆ, ತುಂಬ ಚೆನ್ನಾಗಿದೆ. ನಾನು 3 ತೊಗೊಂಡಿದ್ದೀನಿ. ಇದು ದೇಸಿ ಅಂಗಡಿಯ ಶಾಪಿಂಗ್ ಬಗ್ಗೆ ನಾ ಹೇಳ್ತಾ ಇರೋದು, ಓಕೆನಾ. ಹಾಗೆ ಸ್ಟೋಲ್ಸ್, ನಿಮ್ಗೆ ಗೊತ್ತು ದುಪ್ಪಟ್ಟ ಸ್ಟೋಲ್ಸ್ ನನಗೆ ತುಂಬ ಇಷ್ಟ. ಈ ದುಪ್ಪಟ್ಟದ ಬೆಲೆ, ಈ ನೀವು ಲಾಸ್ಟ್ ಟೈಮ್ ಹೇಳಿದ್ರಿ ಬೆಲೆ ಹೇಳ್ತಿಲ್ಲ ಅಂತ ಹೇಳ್ತೀನಿ, 340 ರೂಪಾಯಿ. ಯಾಕೆ ಅಂದರೆ ಇದು ಪ್ಯೂರ್ಲಿ ಕಾಟನ್ ಹ್ಯಾಂಡ್ ಮೇಡ್ ದುಪ್ಪಟ್ಟಗಳು. ಪ್ರಿಂಟ್ಸ್ ನೋಡಿ, ಬ್ಲಾಕ್ ಪ್ರಿಂಟ್ಸ್, ಇದು ಯಾವುದೇ ಕೆಮಿಕಲ್ ಇಲ್ಲ, ಕಂಪ್ಲೀಟಾಗಿ ನೈಸರ್ಗಿಕವಾದ ಬಣ್ಣಗಳನ್ನು ಬಳಸಿ ಮಾಡಿರುವಂಥ ಬಟ್ಟೆಗಳು. ಹಾಗಾಗಿ ಒಂಚೂರು ಬೆಲೆ ಜಾಸ್ತಿ, ಯಾಕಂದರೆ ಅದನ್ನ ಮಾಡಲಿಕ್ಕೂ ಅಷ್ಟೇ ಶ್ರಮ. ಒಂದು ದಿನ ಪೂರ್ತಿ ಅವರು ದುಡಿದ್ರೂ ನೂರಾರು ರೂಪಾಯಿ ಕೈಗೆ ಸಿಕ್ಕಲ್ಲ ನೇಕಾರರಿಗೆ, ಅಂತ ಕಷ್ಟದಲ್ಲಿ ಅವರೆಲ್ಲ ಬದುಕ್ತಾ ಇದ್ದಾರೆ. ಸೊ ಇನ್ನೊಂದು ಸ್ಟೋಲ್ ತೊಗೊಂಡೆ. ಸ್ಟೋಲ್ಸ್ ಏನಕ್ಕೆ ಅಂತಂದರೆ ನಾವು ಜೀನ್ಸ್ ಹಾಕ್ತೀವಿ, ಸ್ಕರ್ಟ್ಸ್ ಹಾಕ್ತೀವಿ, ಆಗ ನಮಗೆ ದುಪಟ್ಟ ಹಾಕೊಳ್ಳಿಕ್ಕೆ ತುಂಬ ದೊಡ್ಡದು ಅನ್ಸುತ್ತೆ. ಸೊ ಈ ಥರ ಸ್ಟೋಲ್ಸ್ ತೊಗೊಂಡಾಗ ತುಂಬ ಚೆನ್ನಾಗಿರುತ್ತೆ. 2 ಸ್ಟೋಲ್ ತೊಗೊಂಡಿದ್ದೀನಿ ನಾನು. ಹಾಗೆ ಕ್ರಾಪ್ ಟಾಪ್ ಹಾಕ್ತೀರಾ ನೀವು ಅಂತ ಕೇಳ್ಬೋದು. ಇಲ್ಲ, ನಾನು ಕ್ರಾಪ್ ಟಾಪ್ ಹಾಕಲ್ಲ.
ನಾನು ಕ್ರಾಪ್ ಟಾಪ್ ಹಾಕಲ್ಲ, ಆದರೆ ಈ ಸರಿ ಏನೋ innovative ಆಗಿ ಮಾಡೋಣ ಅನ್ಕೊಂಡು ತಂದಿದ್ದೀನಿ. ಏನಂದ್ರೆ ಇದನ್ನ saree ಬ್ಲೌಸ್ ಥರ ಟ್ರೈ ಮಾಡೋಣ. ತುಂಬ ಲೆಂದಿ ಇದೆ, ಅಫ್ಕೋರ್ಸ್ ಇರಲಿ, ಲೆಂದಿ ಇದ್ರೂ ನಾನು ಯಾಕೆ ಆ ಥರ ಟ್ರೈ ಮಾಡಬಾರ್ದು ಅಂತ ತಂದಿದ್ದೀನಿ. ಇದು ಇದ್ರ ಮೇಲೆ ಈ ರೀತಿ ಪ್ರಿಂಟ್ಸ್ ಇದೆ, ಕಾಣಿಸ್ತಾ ಇದೆಯಾ? ಈ ಥರ ಪ್ರಿಂಟ್ಸ್ ಇದೆ. ಇದರ ಬೆಲೆ 520 ರೂಪಾಯಿ ಇದೆ. ನಮಗೆ ಸ್ಟಿಚಿಂಗಿಗೆ 500 ರೂಪಾಯಿ ಕೊಡ್ತೀವಿ ನಾವು. ತುಂಬ ಚೆನ್ನಾಗಿದೆ. ಗುಂಡಿಗಳಿದೆ, ಗುಂಡಿಗಳು, ಬಟನ್ಸ್, ಪ್ರೆಸ್ಸಿಂಗ್ ಬಟನ್ಸ್ ಅಲ್ಲ, ಖಾಜಾ ಗುಂಡಿ ಇರುತ್ತಲ್ಲ ಆ ಗುಂಡಿ ಇದೆ. ಹಾಗೆ ನನ್ನ ಮೊದಲನೆಯ ಕುರ್ತಿ, ನಾನು ಎಲ್ಲ ಎಲ್ ಸೈಜ್ ತಗೋತೀನಿ. ದೇಸಿ ಅಂಗಡಿಯಲ್ಲಿ ಮಾತ್ರ ಪರ್ಫೆಕ್ಟಾಗಿ ಫಿಟ್ ಆಗುತ್ತೆ. ಯಾರೋ ಇವತ್ತು ದುಬಾರಿ ಅಂತ ಹಾಕಿದ್ರಿ, ಅವ್ರಿಗೆ ಹೇಳ್ತಾ ಇದ್ದೀನಿ, ತುಂಬ ಕಷ್ಟಪಟ್ಟು ಮಾಡ್ತಾರೆ ಮೇಡಮ್, ಎಷ್ಟು ಕಷ್ಟಪಟ್ಟು ಮಾಡ್ತಾರೆ ಆ ವಸ್ತುಗಳನ್ನ. ಈ ದಾಳಿಂಬೆ ಹಣ್ಣಿನ ಸಿಪ್ಪೆಯಿಂದ ಬಣ್ಣನ ತೆಗಿಬೇಕು ಅಂದರೆ ಅದನ್ನ ಎಷ್ಟು ಕಷ್ಟ ಹೇಳ್ರಿ, ಕುದಿಸಿ ಮಾಡಿ ಅದನ್ನೆಲ್ಲ ತೋರಿಸಿದ್ದೀನಿ ನಾನು ವಿಡಿಯೋದಲ್ಲಿ. ನಾವು ಆ ಬದುಕನ್ನು ನೋಡಿದ್ದೀವಿ, ಹಾಗಾಗಿ ಇದಕ್ಕೆ ನಾವು ಚೌಕಾಸಿ ಮಾಡಲ್ಲ, ನಮಗೆ ಸಾಧ್ಯವಾಗಿದ್ದಷ್ಟು ಮಾತ್ರ ತಗೊಂಡು ಬರ್ತೀವಿ. ಇದು ಕುರ್ತಾ ಮೇಲಿನ ಪ್ರಿಂಟ್ಸ್ ಕಾಣಿಸ್ತಾ ಇದೆಯಾ? ಎಸ್, ಇದು ನಾನು ತಗೊಂಡಂತ ಒಂದು ಕುರ್ತಾ. ಎಲ್ ಸೈಜ್ ಬೇಕಾದಷ್ಟು ದೊಡ್ಡದಾಗತ್ತೆ ನನಗೆ. ಇದರಲ್ಲಿ ಯಾವುದೇ ಡಿಸೈನ್ ಇಲ್ಲ, ಆದರೆ ಕೆಳಗಡೆ ಈ ಥರ ಬ್ಲಾಕ್ ಪ್ರಿಂಟ್ಸ್ ಇದೆ ನೋಡಿ. ಬಾರ್ಡರಲ್ಲಿ ಈ ಥರ ಆನೆ ಮತ್ತೆ ಬ್ಲಾಕ್ ಪ್ರಿಂಟ್ ಇರೋದ್ರಿಂದ ಇದು ಒಂಥರ ಡಿಫ್ರೆಂಟ್ ಆಗುತ್ತೆ. ಈ ಕಲರ್ ನಾವು ಲೆಗಿನ್ಸ್ ಹಾಕಿದ್ರೆ ತುಂಬ ಪ್ರೆಟಿಯಾಗೂ ಕೂಡ ಕಾಣಿಸುತ್ತೆ. ಲೆಂದಿ, ತುಂಬ ಲಾಂಗ್ ಕುರ್ತಾ ಆಗಿರೋದ್ರಿಂದ ಕಂಫರ್ಟಬಲ್ ಆಗಿ ಬೇಸಿಗೆಯಲ್ಲಿ ಖುಷಿ ಖುಷಿಯಾಗಿ ಹಾಕೋಬಹುದು. ಹಾಗೆ ಆಲ್ ಟೈಮ್ ಫೇವ್ರೇಟ್, ನನ್ನ ಫೇವ್ರೇಟ್ ವೈಟ್ ಕಲರ್ ಕುರ್ತಾ. ಯಾವುದೇ ಡಿಸೈನ್ ಇಲ್ಲ, ಬಟ್ಟೆ ಹೇಗಿದೆ ನೀವೇ ನೋಡಿ, ಖುಷಿ ಕೊಡುವಂಥ ಬಟ್ಟೆ. ಈ ಬಟ್ಟೆಯ ಕುರ್ತಾ, ವೈಟ್ ಕುರ್ತಾ ತಗೊಂಡಿದ್ದೀನಿ. ಇದು ಕೂಡ ಫುಲ್ ಲೆಂದಿ ಇರುವಂಥ ಕುರ್ತಾ. ಇದಕ್ಕೆ ಕಲರ್ಫುಲ್ ಆಗಿರೋ ದುಪಟ್ಟಗಳನ್ನ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಇದು ನಾನು ತಗೊಂಡಂಥ ದುಪಟ್ಟ, ಸಾರಿ ಕುರ್ತಾ. ವಿ ನೆಕ್ಕಿಂದು ಹೊಸದಾಗಿ ಮಾಡಿರೋದ್ರಿಂದ ಇದೊಂದು ಟ್ರೈ ಮಾಡೋಣ ಅಂತ ತಗೊಂಡಿರೋದು. ಹಾಗೆ ಸ್ಕರ್ಟ್, ಒಂದು ಸ್ಕರ್ಟ್. ಬೇಸಿಗೆಯ ಶಾಪಿಂಗ್ ಯೂಶಲಿ ಪ್ರತಿ ವರ್ಷ ಬೇಸಿಗೆಯಲ್ಲಿ ನಾವು ಶಾಪಿಂಗ್ ಮಾಡ್ತೀವಿ ಮನೆಯಲ್ಲಿ. ಮನೆಯವ್ರು ಕರ್ಕೊಂಡು ಹೋಗಿ ಕಾಟನ್ ಬಟ್ಟೆಗಳನ್ನ ಕೊಡಿಸ್ತಾರೆ. ಅವ್ರಿಗೆ ತುಂಬ ಪ್ರೀತಿ, ತುಂಬ ಇಷ್ಟ ಕಾಟನ್ ಬಟ್ಟೆಗಳು. ಅವ್ರು ಹಾಕೋದನ್ನ ನೀವು ನೋಡಿರ್ತೀರ, ಅವ್ರು ವೈಟ್ ಬಿಟ್ಟರೆ ಏನನ್ನೂ ಹಾಕಲ್ಲ, ಇಷ್ಟಪಡಲ್ಲ. ಬಟ್ ನಾನೇನಾದ್ರು ತಗೋತೀನಿ ಅಂದಾಗ ವೈಟ್ ಶೇಡ್ಸಲ್ಲೇ ಆರಿಸ್ತಾ ಇರ್ತಾರೆ. ಇದು ನಾನು ತಗೊಂಡಂಥ ಕಾಟನ್ ಸ್ಕರ್ಟ್, ಫುಲ್ ಫ್ರಿಲ್ ಇದೆ, ನೋಡ್ಬೋದು, ತುಂಬ ಚೆನ್ನಾಗಿದೆ. ನಾನು ಸುಮಾರು ಸ್ಕರ್ಟ್ಸ್ನ ಹಾಕ್ತಾ ಇರ್ತೀನಿ, ನೀವು ನೋಡಿದ್ರ ತುಂಬ ಪ್ರಿಟಿಯಾಗಿದೆ. ಹಾಗೆ ಇನ್ನೊಂದು ಬೋಟ್ ನೆಕ್ ಕುರ್ತಿ ಹೊಸದಾಗಿ ಮಾಡಿದೀವಿ ಮ್ಯಾಮ್, ಟ್ರೈ ಮಾಡಿ ಅಂದರು. ಸೊ ಬೋಟ್ ನೆಕ್ಕಿಂದು ಶಾರ್ಟ್ ಟಾಪ್ಸ್ ಇದು. ನಾನು ಜೀನ್ಸ್ ಎಲ್ಲ ಹಾಕ್ತೀನಲ್ವಾ, ಜೀನ್ಸ್ ಮೇಲೆ ಹಾಕುವಂಥ ಶಾರ್ಟ್ ಟಾಪ್ ಇದು, ಬೋಟ್ ನೆಕ್ಕಿಂದು ತುಂಬ ಚೆನ್ನಾಗಿದೆ. ಯಾರಾದರೂ ಹಾಕೋಬೋದು, ಎಲ್ರಿಗೂ ಚೆನ್ನಾಗಿ ಕಾಣಿಸುತ್ತೆ.
ಇದರ ಬೆಲೆ 610 ರೂಪಾಯಿ. ಬಟ್ಟೆ ನೀವು ಇನ್ನು 10 ವರ್ಷ ತೊಳೆದ್ರು ಹೀಗೆ ಇರುತ್ತೆ. ಬಟ್ಟೆ ಬಗ್ಗೆ ನಾನು ಗ್ಯಾರಂಟಿ, ತುಂಬ ಚೆನ್ನಾಗಿರುತ್ತೆ ಬಟ್ಟೆ. ನಾನು ಬಟ್ಟೆ ಬಗ್ಗೆ ಅಂತೂ ಇನ್ನೊಂದು ಮಾತಿಲ್ಲ. ಇದ್ರ ಬೆಲೆ ಹೇಳಿಲ್ಲ ಅಲ್ವಾ? 965 ರೂಪಾಯಿ, 965 ರುಪೀಸ್ ಈ ಸ್ಕರ್ಟ್ಗೆ. ಓಕೆ, ವೈಟ್ ಪ್ಲೇನ್ ಕುರ್ತಾಗೆ 800 ರೂಪಾಯಿ. ಹಾಗೆ ಇನ್ನೂ ಒಂದು ಕುರ್ತಾ ಇದೆ, ಎಷ್ಟು ಇದ್ರ ಬೆಲೆ? 850 ರೂಪಾಯಿ. ಇದು my most favourite. ಇದು ಕೂಡ ಲೆಂದಿ ಕುರ್ತಾ, ಇದ್ರ ಮೇಲೆ ಥ್ರೆಡ್ ವರ್ಕ್ ನೋಡಿ, ನಂಗೆ ಭಾಳ ಇಷ್ಟ. ಎಷ್ಟು ಸಿಂಪಲ್ ಆಗಿದೆ, ನೀವೇ ಮಾಡ್ಕೋಬೋದು ಅಂತ ನೀವು ಅನ್ಬೋದು. ಎಸ್, ಮಾಡ್ಕೋಬೋದು. ನಂಗೆ ತುಂಬ ಇಷ್ಟ ಈ ಡಿಸೈನ್ಸು. ಸೊ ಇದು ಒಂದು ನನ್ನ ಫೇವ್ರೇಟ್ ಕುರ್ತಾ ಅಂತಲೇ ಹೇಳ್ಬೋದು. ಸೊ ಇದಿಷ್ಟು ನಾನು ದೇಸಿ ಅಂಗಡಿಯಲ್ಲಿ ತೊಗೊಂಡಂಥದ್ದು. ಹಾಗೆ ಗುಡಿ ಎಂಪೋರಿಯಂಗೆ ಹೋಗಿದ್ವಿ, ನೀವು ನೋಡಿದ್ರಿ. ಅಲ್ಲಿ ನಾನು ಸರ ತೊಗೊಂಡೆ ಅಂತ ಹೇಳಿದೆ, ತೋರಿಸ್ತೀನಿ. ಮೊದಲನೇದಾಗಿ ಹಿತ್ತಾಳೆ ಸರ, pure ಬ್ರಾಸಿಂದು, ಓಕೆನಾ? ಇದು pure ಹಿತ್ತಾಳೆ ಸರ, ಕಾಣಿಸ್ತಾ ಇಲ್ವಾ? ಫೋಕಸ್ ಆಗ್ತಾ ಇಲ್ವಾ? ಹಿತ್ತಾಳೆಯ ಪೆಂಡೆಂಟ್ ಇರುವಂಥ ಸರ, ತುಂಬ ಗಟ್ಟಿ ಇದೆ, ಗಟ್ಟಿ ಇರಲೇಬೇಕು. ಇದು ನನಗೆ ಕಾಟನ್ ಸಾರಿಗೆ ಹಾಕೊಳ್ಳೋಕೆ ತುಂಬ ಇಷ್ಟ, ಹಾಗಾಗಿ ನಾನು ತೊಗೊಂಡಿದ್ದಂಥ ಹಿತ್ತಾಳೆ ಸರ ಇಷ್ಟು ಬರುತ್ತೆ. ಇದು ಹಾಕಿದ್ರೆ ಇಷ್ಟೇ ಬರೋದು. ನನಗಿದೆಲ್ಲ ತುಂಬ ಇಷ್ಟ ಹಿತ್ತಾಳೆ ಸರ. ಹಾಗೆ ಇನ್ನೊಂದು pure ಸೆರಾಮಿಕ್. ಸೆರಾಮಿಕ್ ಅಂದರೆ ಗೊತ್ತಲ್ಲ ನಮಗೆ, ಗಾಜು ಗ್ಲಾಸು ಎಲ್ಲ ತೊಗೊಳ್ತಾ ಇರ್ತೀವಲ್ಲ, ಆ ಥರ ಸೆರಾಮಿಕ್ಕಿನ ಇನ್ನೊಂದು ಪೆಂಡೆಂಟ್ ಇರುವಂಥ ಸರ. ಇದು ನಾವು ಜೀನ್ಸ್ ಮೇಲೂ ಹಾಕ್ಬೋದು, ಸ್ಕರ್ಟ್ಸ್ ಮೇಲೂ, ಕುರ್ತಾ ಯಾವುದಾದ್ರೂ ಹಾಕ್ಕೋಬೋದು, ಇದಕ್ಕೇನಿಲ್ಲ. ಇದು ಕೂಡ ತುಂಬ ಸಿಂಪಲ್, ಒಳ್ಳೆ ಗಟ್ಟಿಯಾಗಿ ಮಾಡಿದ್ದಾನೆ. ಸಿಂಪಲಾಗಿ ಹಾಕ್ಕೊಳ್ಳೋದು, ಒಂದು ಪೆಂಡೆಂಟ್ ಇರುತ್ತೆ ಅಷ್ಟೇ. ನಂಗೆ ಕೆಲವೊಂದು ಈ ಥರ ಆರ್ಟಿಸ್ಟಿಕ್ ಆಗಿರೋದು ತುಂಬಾ ಇಷ್ಟ ಆಗುತ್ತೆ, ಸೊ ಹಾಗಾಗಿ ತೊಗೊಂಡಿದ್ದು. ಇದೆರಡು ಗುಡಿ ಎಂಪೋರಿಯಮಲ್ಲಿ ತೊಗೊಂಡಿದ್ದು. ಹಾಗೆ ನನಗೆ ಅಲ್ಲಿ ಬ್ರಾಸ್ ಐಟಮ್ಸ್ ತುಂಬ ಇಷ್ಟ ಆಯಿತು, ಬಟ್ ನೆಕ್ಸ್ಟ್ ಟೈಮ್ ನೋಡೋಣ ಅಂತೇಳಿ ತೊಗೊಂಡಿಲ್ಲ. ಸೊ ಇವತ್ತಿನ ಮುಖ್ಯವಾದ ಒಂದು ಇನ್ಫಾರ್ಮೇಷನ್ ಏನಾಗಿರುತ್ತೆ ಅಂದರೆ, ಎಕ್ಸಸೈಸ್ ಕೇಳ್ತಾ ಇದ್ರು ಎಲ್ಲರೂ, ನೀವು ಹೇಳ್ಕೊಡ್ತೀನಿ ಅಂತಂದ್ರಿ ಹೇಳ್ಕೊಡ್ಲಿಲ್ಲ ಅಂತ. ಸೊ ಮೂರೇ ಎಕ್ಸಸೈಸು, ವೆರಿ ಇಂಪಾರ್ಟೆಂಟ್ ಎಕ್ಸಸೈಸ್. ಅದನ್ನು ನೀವು ಒಂದೊಂದು ಎಕ್ಸಸೈಸ್ನ 100 ಟೈಮ್ ಮಾಡಬೇಕಾಗತ್ತೆ. ತುಂಬ ಈಸಿಯಾಗಿ ನಾನು ಮಾಡ್ತೀನಿ, ಈಸಿಯಾಗಿ ನೀವು ಕೂಡ ಮಾಡ್ಬೋದು. ಹೇಗೆ ಅನ್ನೋದನ್ನು ನಾನು ತೋರಿಸ್ತೀನಿ, ನೀವು ನೋಡಿ. ಮೊದಲನೇದಾಗಿ ನಾವು ನಮ್ಮ ಕಾಲನ್ನು ಒಂದು 6 ಇಂಚು ಅಗಲ ಇಟ್ಬಿಟ್ಟು ಆದಷ್ಟು ಶೂ ಬಳಸಿ, ಕಾಲು ಸ್ಲಿಪ್ ಆಗೋ ಚಾನ್ಸಸ್ ಇರುತ್ತೆ. ಶೂ ಬಳಸಿದ್ರೆ ನಿಮ್ಗೆ ಕಂಫರ್ಟಬಲ್ ಆಗಿರುತ್ತೆ. ಹಾಗೆ ಕಂಫರ್ಟಬಲ್ ಆಗಿರೋ ಬಟ್ಟೆನೇ ಹಾಕೊಂಡು ನೀವು ಮಾಡಬೇಕು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಜಸ್ಟ್ ನಿಮಗೆ ತೋರ್ಸೋಕ್ಕೋಸ್ಕರ ಅಷ್ಟೇ ಆಗಿರೋದ್ರಿಂದ ನಾನಿವಾಗ ಕುರ್ತಾ ಹಾಕೊಂಡೇ ತೋರಿಸ್ತಾ ಇದ್ದೀನಿ. ಹೇಗೆ ಮಾಡಬೇಕು ಅಂದರೆ, ಎರಡೂ ಕೈಯನ್ನು ಮೇಲೆತ್ತಬೇಕು. ಆ ಸಮಯದಲ್ಲಿ ಕಾಲನ್ನ ತುದಿಯ ಮೇಲೆ ನಾವು ಎತ್ಕೋಬೇಕಾಗುತ್ತೆ. ನೋಡಿ, 1 2 3 4 5 6 ಈ ಥರ 20 ಮಾಡಿ, ಬ್ರೇಕ್ ತಗೊಳ್ಳಿ, ಸೆಕೆಂಡ್ ಎಕ್ಸಸೈಸ್ ಮಾಡಿ, ಮತ್ತೆ ಇದಕ್ಕೆ ಬನ್ನಿ, 20 ಮಾಡಿ. ಈ ಥರ 100 ಕೌಂಟ್ನ ನೀವು ಮಾಡಬೇಕಾಗತ್ತೆ. ನಾನು ಕೈನ ಮೇಲೆ ತೆಗೆದು ಕಾಲು ಮೇಲೆ ಹೋಗುತ್ತೆ, ಗಮನಿಸಿ. 1 2 3 4 5 6. ಇದು ಮೊದಲನೇ ಎಕ್ಸಸೈಸ್ ಇದ್ದರೆ ಸೆಕೆಂಡ್ ಎಕ್ಸಸೈಸ್ ತೋರಿಸ್ತೀನಿ ನಿಮಗೆ. ಒಂದು ಕಾಲನ್ನ ಮುಂದೆ ಇಟ್ಟು ಇನ್ನೊಂದು ಕಾಲನ್ನ ನಾವು ಓಡೋ ರೀತಿಯಲ್ಲಿ ಇಡಬೇಕಾಗತ್ತೆ. ಈಗ ನನ್ನ ಕೈ ಗಮನಿಸಿ. ಈಗ ನಾವು ಎರಡು ಕೈಯನ್ನು ಹಿಂಭಾಗಕ್ಕೆ ಸುತ್ತಬೇಕಾಗತ್ತೆ. ಇದು 100 ಮಾಡಬೇಕು ನೋಡಿ. 1 2 3 4 5. ಇದನ್ನು ಅಷ್ಟೇ 20 ಮಾಡಿ. 20 ಮಾಡಿದ ನಂತರ ಮತ್ತೆ ಅದನ್ನು 20 ಮಾಡಿ, ಆ ನಂತರ ಮತ್ತೆ ಇದನ್ನು 20 ಮಾಡಿ. ಈಗ ಥರ್ಡ್ ಎಕ್ಸಸೈಸ್. ಇದು ಮೂರೇ ಎಕ್ಸಸೈಸ್ ನೀವು ಮಾಡಿ. ಆದಷ್ಟು ವಾಕ್ ಮಾಡಿ, ಫುಡ್ಡಲ್ಲಿ ಆದಷ್ಟು ಪ್ರೋಟೀನ್ ಇರುವಂಥ, ಸತ್ವಾಂಶ ಇರುವಂಥ ಅಡುಗೆಗಳನ್ನ ಮಾಡಿಕೊಂಡು ಊಟ ಮಾಡಿದಾಗ ನಿಮ್ಗೆ ಯಾವುದೇ ರೀತಿ ವೇಟ್ ಏನಾಗೋಕ್ಕೆ ಸಾಧ್ಯನೇ ಇಲ್ಲ. ಥರ್ಡ್ ಎಕ್ಸಸೈಸ್ ತೋರಿಸ್ತೀನಿ ಬನ್ನಿ. 1 2 4 5 6 7 8 9 11 12 13 14 15 16. ನೋಡಿದ್ರಲ್ಲ, ಈ ಎಕ್ಸಸೈಸ್ನ ಟೀ ಶರ್ಟ್ ಹಾಕೊಂಡು ಮಾಡಿ, ಸ್ಟ್ರೆಚಬಲ್ ಇರುವಂಥ ಪ್ಯಾಂಟ್ಸ್ ಹಾಕೊಂಡು ಮಾಡಿ, ಶೂ ಮರಿಬೇಡಿ. ಇದನ್ನ ಮೂರನ್ನು ಮಾಡಿ ಒಂದು ವಾರ ಆದಮೇಲೆ ರಿಸಲ್ಟ್ಸ್ ಏನು ಅಂತ ನಂಗೆ ಹೇಳಿ. ಹಾಗೆ ಈ ನೆಕ್ಸ್ಟ್ ಟೈಮ್ ನಿಮಗೆ ನಿಮ್ಮ ಬ್ಯಾಕ್, ಯಾರಿಗೆ ಶೋಲ್ಡರಲ್ಲಿ ತುಂಬ ಫ್ಯಾಟ್ ಇರುತ್ತೆ, ಬೆನ್ನು ಉಬ್ಬದಂಗಿರುತ್ತೆ, ಯಾರಿಗೆ ಇಲ್ಲೆಲ್ಲ ತುಂಬ ಬಲ್ಕಿ ಅನಿಸ್ತಾ ಇರುತ್ತೆ, ಅವರಿಗೆ ಒಂದು ಎಕ್ಸಸೈಸ್ನ ಆ ಥರದವ್ರಿಗೆ ಈ ಸ್ಟ್ರೆಚ್ ಬ್ಯಾಂಡ್ನ ಯೂಸ್ ಮಾಡಿ ಯಾವ ರೀತಿ ಎಕ್ಸಸೈಸ್ ಮಾಡಬೇಕು ಅಂತ ನಾನು ಹೇಳ್ಕೊಡ್ತೀನಿ. ನೆಕ್ಸ್ಟ್ ಟೈಮ್ ಡೆಫಿನೆಟ್ಲಿ ಹೇಳ್ಕೊಡ್ತೀನಿ. ಸೊ ಇವತ್ತು ತುಂಬ ಲೆಂದಿ ಆಗಿಬಿಡುತ್ತೆ. ಇದಿಷ್ಟನ್ನ ನೋಡಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. Thank you.